ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನ ಕಪ್ಗಲ್ ಕ್ರಾಸ್ ಬಳಿ ನಡೆದ ಖಾಸಗಿ ಶಾಲಾ ಮತ್ತು ಸರ್ಕಾರಿ ಸಾರಿಗೆ ಬಸ್ ನಡುವಿನ ಅಪಘಾತದಲ್ಲಿ ಗಾಯಗೊಂಡವರ ಯೋಗಕ್ಷೇಮವನ್ನು ರಾಯಚೂರು ಗ್ರಾಮಾಂತರ ಶಾಸಕರಾದ ಬಸನಗೌಡ ದದ್ದಲ್ ಅವರು ವಿಚಾರಿಸಿ ಗಾಯಗೊಂಡ ವಿದ್ಯಾರ್ಥಿಗಳಿಗೆ ಧೈರ್ಯ ತುಂಬಿದರು. ಈ ವೇಳೆ ಪಾಲಕರಿಗೆ ಪರಿಹಾರ ಚೆಕ್ ವಿತರಣೆ ಮಾಡಿದರು. ಇನ್ನು ನಗರದ ಖಾಸಗಿ ಆಸ್ಪತ್ರೆ ಮತ್ತು ರಿಮ್ಸ್ ಆಸ್ಪತ್ರೆಗೆ ಭೇಟಿ ನೀಡಿ ಗಾಯಾಳುಗಳ ಪಾಲಕರಿಗೆ ಚೆಕ್ ವಿತರಣೆ ಮಾಡಿದರು. ನಂತರ ಗಾಯಾಳುಗಳಿಗೆ ಕುಟುಂಬಸ್ಥರಿಗೆ ಸಾಂತ್ವನ ಹೇಳಿ ಧೈರ್ಯ ತುಂಬುವ ಕೆಲಸ ಮಾಡಿದರು. ಈ ವೇಳೆ ಶಾಸಕರೊಂದಿಗೆ ಸಹಾಯಕ ಆಯುಕ್ತರು, ತಹಸೀಲ್ದಾರರು, ರಿಮ್ಸ್ ಆಸ್ಪತ್ರೆಯ ಡೀನ್, ಜಿಲ್ಲಾ ವೈದ್ಯಾಧಿಕಾರಿ ಹಾಗೂ ರಿಮ್ಸ್ ವೈದ್ಯಕೀಯ ಸಿಬ್ಬಂದಿ ಹಾಗೂ ರಾಜಕೀಯ ಮುಖಂಡರು ಉಪಸ್ಥಿತರಿದ್ದರು.
ಏನು ಸುರಕ್ಷಾ ಹಾಸ್ಪಿಟ್ಲಲ್ಲಿ ಹನ್ನೆರಡು ಜನ ಅಲ್ಲಿದ್ದರು ಮತ್ತು ಉಳಿದಂಥ ಮಕ್ಕಳು ನಮ್ಮ ರಿಮ್ಸಲ್ಲಿ ಇವತ್ತೇನು ಅಡ್ಮಿಟ್ ಆಗಿದ್ರು. ಕೆಲವರು ನಾಲ್ಕು ಜನ ಮಕ್ಕಳಿಗೆ ಭಾಳ ಇಂಜೂರು ಜಾಸ್ತಿ ಆಗಿ ಅವರು ಪರಿಸ್ಥಿತಿಗಳ ಸ್ವಲ್ಪ ಸೀರಿಯಸ್ ಇತ್ತು. ಹಾಗಾಗಿ ಅವರಿಗೆ ಈಗಾಗಲೇ ಮೂರು ಜನ ಮಕ್ಕಳಿಗೆ ಮೂರು ಮೂರು ಲಕ್ಷ ರೂಪಾಯಿಗಳನ್ನು ಕೊಡುವಂಥದ್ದು ಮತ್ತು ಒಬ್ಬ ವಿದ್ಯಾರ್ಥಿ ಕಾಲನ್ನು ಕಟ್ಟಾಗಿ ಬಹಳ ಸ್ಥಿತಿಯಲ್ಲಿದ್ದಾನೆ, ಅವರಿಗೆ ಐದು ಲಕ್ಷ ರೂಪಾಯಿಗಳನ್ನು ಕೊಡುವಂಥದ್ದು ಮತ್ತು ಅದರ ಜೊತೆಗೆ ಯಾರು ಫ್ರ್ಯಾಕ್ಚರ್ಗಳನ್ನು ಆಗಿದ್ದಾರೆ, ಫ್ರ್ಯಾಕ್ಚರ್ಗಳಾದಂಥವ್ರಿಗೆ ಒಂದು ಲಕ್ಷ ರೂಪಾಯಿಗಳನ್ನು ಇವತ್ತು K S R T C ಮತ್ತು ನಮ್ಮ ಡಿ ಸಿ ಅವರು ಮತ್ತು ನಮ್ಮ ಡೀನವರು, ನಮ್ಮ ಅಸಿಸ್ಟೆಂಟ್ ಕಮಿಷನರ್ ಅವರು, ಡಿ ಎಚ್ ಅವರು ಎಲ್ಲರೂ ಸೇರಿ ಇವತ್ತು ಆ ಚೆಕ್ಗಳನ್ನು ಇವತ್ತು ಸುಮಾರು ನಲವತ್ತಾರು ಲಕ್ಷ ರೂಪಾಯಿ ಐವತ್ತು ಸಾವಿರ ರೂಪಾಯಿಗಳನ್ನು ಇವತ್ತು ಪರಿಹಾರವನ್ನು ಇವತ್ತು ಅವ್ರಿಗೆ ಕೊಡ್ತಿದ್ದೀವಿ. ಆದರೆ ಒಟ್ಟಾರಾಗಿ ವಿದ್ಯಾರ್ಥಿಗಳು ಬಹಳ ಭವಿಷ್ಯವಂತರು ಅವರು ಬೆಳೆಯುವಂಥದ್ದು. ಆದರೆ ಈ ದುರ್ಘಟನೆ ಆಗಬಾರ್ದು. ನಾವೆಲ್ಲರೂ ಕೂಡ ಬಹಳ ದುಃಖದಲ್ಲಿ, ಯಾಕಂದರೆ ಇಂಥ ಘಟನೆ ಮರುಕಳಿಸುವ ರೀತಿಯಲ್ಲಿ ಇವತ್ತು ಏನು ಆಗಿದೆ ಅದು ಮುಂದಿನ ದಿನಗಳಲ್ಲಿ ಸುರಕ್ಷಿತವಾಗಿ ಈಗಾಗಲೇ ಖಾಸಗಿ ಶಾಲೆಗಳಿಗೆ ಮತ್ತು ಆರ್ ಟಿ ಇಲಾಖೆಗಳಿಂದ ಏನೇನು ಸುರಕ್ಷವಾಗಿ ಆ ಬಸ್ಸುಗಳ ಡ್ರೈವರ್ಗಳಾಗಿರ್ಬೋದು, ಬಸ್ಸುಗಳ ಇದಾಗಿರ್ಬೋದು, ಎಲ್ಲ ರೀತಿಯಿಂದ ಒಂದು ಸಮಿತಿಗಳನ್ನು ಮಾಡಿ ಜಿಲ್ಲಾಧಿಕಾರಿಗಳು ಮತ್ತು ಅವರ ನೇತೃತ್ವದಲ್ಲಿ ಮುಂದಿನ ದಿನಗಳಲ್ಲಿ ಇದು ಮರುಕಳಿಸದ ರೀತಿಯಲ್ಲಿ ಇವತ್ತು ಎಚ್ಚರದಿಂದ ಶಾಲೆಯವರು ಕೂಡ ನಿಗಾವಹಿಸ್ಬೇಕಂತ ಕೂಡ ಇವತ್ತು ಈಗಾಗಲೇ ಸೂಚನೆಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ಒಟ್ಟಾರಾಗಿ ಆ ವಿದ್ಯಾರ್ಥಿಗಳು ಒಳ್ಳೆಯ ಅವರ ಆರೋಗ್ಯವಂತರಾಗಿ ಬರಬೇಕು ಮತ್ತು ಅವರ ತಂದೆ ತಾಯಿಗಳಿಗೆ ಮತ್ತು ಮೃತಪಟ್ಟಂಥ ತಂದೆ ತಾಯಿಗಳ ದುಃಖ ಭರಿಸುವಂಥ ಕೆಲಸವನ್ನು ಆಗ್ಬೇಕನ್ನ ಭಗವಂತನಲ್ಲಿ ಕೇಳಿ ಈಗಾಗಲೇ ಏನು ಪರಿಹಾರವನ್ನು ಕೊಟ್ಟಿದ್ದೀವಿ. ಹಾಗಾಗಿ ಓದು ವಿದ್ಯಾರ್ಥಿಗಳನ್ನು ನಾವು ತರೋದಕ್ಕಾಗೋದಿಲ್ಲ. ಆದರೆ ಇರುವಂಥ ನಾವೇನು ಸರ್ಕಾರದ ವತಿಯಿಂದ ಏನೇನು ಮಾಡಬೇಕು ಆ ಸೌಲಭ್ಯಗಳನ್ನು ಕೊಡುವಂಥ ಕೆಲಸವನ್ನು ಗ್ರಾಮೀಣ ವಿಧಾನಸಭಾ ಕ್ಷೇತ್ರದ ಶಾಸಕನಾಗಿ ಮತ್ತು ನಮ್ಮೆಲ್ಲ ಜಿಲ್ಲಾ ಉಸ್ತುವಾರಿ ಸಚಿವರವರು ಈಗಾಗಲೇ ಮಾಡಿದ್ದಾರೆ. ಈ ರಾಜ್ಯದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮತ್ತು.